ಹಾಯ್ ಹಲೋ ಫ್ರೆಂಡ್ಸ್, ನಾವ್ ಇವತ್ತು ಗಾಡಿ ತೊಳ್ಯಾಕ ಅಂತೇಳಿ ಇಲ್ಲಿ ಒಂದ್ ಹೊಲಕ್ ಬಂದಿದ್ವಿ. ಇವತ್ತ ವಿಡಿಯೋ ಶೂಟ್ ಇಲ್ಲ, ವಿಡಿಯೋ ಶೂಟ್ ಇಲ್ಲದ ಕಾರಣಕ್ಕಾಗಿ ನಾವು ಇವತ್ತ ಗಾಡಿ ತೊಳ್ಯಾಕ್ ಬಂದೇವಿ.
ನಮಸ್ಕಾರ ಫ್ರೆಂಡ್.
ನಾವು ನಿಮ್ಗ ಯಾರಂತ ಗೊತ್ತಾಗತ್ತಿಲ್ಲ ಕಾಣಿಸ್ತೈತಿ. ನಾವು ಹೆಬ್ಬಳ್ಳಿ ಕಾಕನ್ ಟೀಮ್ನ್ಯಾಗ. ಇಲ್ಲಿ ನೋಡಿ ಮುತ್ತು ಅಂತ ಅದಾನ, ಇವ್ ನೋಡೇ ನೋಡಿರ್ತೀರಿ ನೀವು.
ಹಾಯ್ ಫ್ರೆಂಡ್, ನಮಸ್ಕಾರ.
ನಾವು ಇಲ್ಲೇ ಸಮೀಪ ಇದ್ದಿದ್ದು ಯಾವ್ದಾರ ಒಂದ್ ಪ್ಲೇಸ್ ನೋಡಾಕ್ ಹೊಂಟೇವಿ, ನಿಮ್ಗೂ ತೋರಿಸ್ತೇವಿ. ಆ ಹೆಬ್ಬಳ್ಳಿ ಕಾಕ ದುಡ್ಯಾಕ ಅಂತೇಳಿ ಬೇರೆ ಕಡೆ ಹೋಗ್ಯಾನ, ಬಂದಿಂದ ಅವನು ನಿಮ್ಗೆ ಇನ್ವೈಟ್ ಮಾಡಿಸ್ತೇವಿ. ಹಾ ಚಲ್ ಚಲ್ ಗಾಡಿ ಚಲ್.
ಬನ್ನಿ ಹಾಗಾದ್ರೆ ನೋಡೋಣ ಫ್ರೆಂಡ್.
ಎಸ್, ನಾವು ತೋರ್ಸೋ ಸ್ಥಳ ನಿಮ್ಗೆ ಗೊತ್ತಿದ್ದಿದ್ರ ಆಲ್ರೆಡಿ ನೀವು ಕಮೆಂಟ್ ಹಾಕಿ ಹೇಳ್ಬೋದು ಇದೇ ಸ್ಥಳ ಅಂತ. ಎಷ್ಟ್ ದಿನ ಆಯ್ತಪ್ಪ ನೀ ಗಾಡಿ ಹೊಡ್ಯಾಕುಂತು?
ನಾನು ಹನ್ನೆರಡನೇ ವರ್ಷ ಸ್ಟಾರ್ಟ್ ರನ್ನಿಂಗ್ ಅಲ್ಲಿ ಇರೋದು ಇವಾಗ.
Oh, so nice, so beautiful, so wonderful, just looking like a wow.
ಆ, ಗಾಡಿಲಿ ಬಂದು ನಾನು ಫಸ್ಟ್ ಕ್ಲೀನರ್ ಆಗಿ ಕೆಲಸ ಮಾಡ್ತಾ ಇದ್ದು.
Oh
ಅಲ್ಲಿಂದ ಆಮೇಲೆ ಕ್ಯಾಂಟ್ರು, ಟ್ರೈಲರ್ ಗಾಡಿ, tipper ಎಲ್ಲಾ ಗಾಡಿನೂ ಓಡಿಸ್ತೀನಿ.
yes yes
ಇದೆ ಅಂತಲ್ಲ, ಆಮೇಲೆ ಆಟೋಮೆಟಿಕ್ ಕಾರ್ ವಿತೌಟ್ ಕ್ಲಚ್ ಗಾಡಿನೂ ಓಡಿಸ್ತೀನಿ.
ಹಾ ಎಸ್
ಕೆಲಸ ಇದ್ರೆ ಕೆಲಸ ಮಾಡ್ತೀನಿ, ಇಲ್ದೇ ಇರುವಾಗ ನಮ್ದು ಏನಾರು ವಿಡಿಯೋ ಮಾಡೋ ಇದು ಇದ್ದಾಗ ವಿಡಿಯೋ ಮಾಡಕ್ ಹೋಗ್ತೀವಿ ಇಷ್ಟೇ.
ಎಸ್.
ಇಲ್ಲಿ ನೋಡಿ ಯಾರ್ದೋ ಗಾಡಿ ಹೋಗ್ತಾ ಇದೆ. ಹಾಯ್.
ಮುತ್ತು ಅನ್ನ ಪರಿಚಯ ಇದ್ದ ಒಬ್ಬ ಅಣ್ಣ ಬಂದಿದ್ದ, ಅವನ್ ಕೈ ಮಾಡ್ತಾನ ನೋಡಿ ಇಲ್ಲಿ.
ಹಿಂಗೆ ಸ್ಟ್ರೈಟ್ ಆಗಿ ಹೋದ್ರೆ ನಮ್ ಜಮೀನ್ ಇರೋದು ಮುಂದೆ.
ಎಸ್, ನಿಮ್ಗೆ ಯಾವ ಸ್ಟೇಟ್ ಒಂದು ಜಮೀನ್ ತೋರಿಸ್ತೀನಿ ತಡಿಯಪ್ಪ.
ಇದು ತಲವಾಯಿ ಅಂದ್ಬಿಟ್ಟು ಊರು.
ಏನಪ್ಪಾ ಇದು ಪ್ರಿಂಟ್ ಬರ್ತಾ ಇಲ್ಲ, ಆಮೇಲೆ ತೋರಿಸ್ತೀನಿ ಬಿಡಿಯಪ್ಪ.
ಖಾಲಿ ಇದ್ವಲ್ಲ, ಎಲ್ಲ ಫ್ರೀ ಆಗಿತ್ತು, ಅದಕ್ಕೋಸ್ಕರ ಗಾಡಿನೂ ತೊಳೆದ್ರಾಯ್ತು ಎಲ್ಲ.
ಇವತ್ ಶೂಟಿಂಗ್ ಒಂದ್ ಸ್ವಲ್ಪ ಗ್ಯಾಪ್ ಇತ್ತು. ಆ, ಇವತ್ತು ಒಂದು ವಿಡಿಯೋ ಅಪ್ಲೋಡ್ ಮಾಡೋದಿದೆ ಸಾಯಂಕಾಲ ನಾಲ್ಕು ನಲವತ್ತೈದಕ್ಕೆ ಹೆಬ್ಬಳ್ಳಿ ಕಾಕ ಯೂಟ್ಯೂಬ್ ಚಾನಲ್ ಅಲ್ಲಿ ಬರುತ್ತೆ.
ಈಗ ಬ್ಯಾಕ್ ಅಲ್ಲಿ ತೋರ್ಸ, ಬ್ಯಾಕ್ ಅಲ್ಲಿ ತೋರ್ಸ ರೋಡು, ನಮ್ದು ಸ್ಥಳ ಎಲ್ಲ ಯಾವ ತರ ಇದೆ.
ಯಾಕೋ ಯಾಕ ನೋಡಿ ನೋಡಿ ಫ್ರೆಂಡ್ಸ್ ನೋಡಿ,
ಮೀನು ಹಿಡಿಯುವ ಯುವಕನು, ರೈತರು ತಮ್ಮ ಜಮೀನಿಗೆ ನೀರನ್ನು
ಇಲ್ಲಪ್ಪ ನಮ್ ದೋಸ್ತ್ ಕುಂತಿದ್ದಾನೆ ನೋಡಿ ಇಲ್ಲಿ. ಅವ ಇಲ್ಲಿ ತಲವಾಯಿ ಏನೋ ಮಾಡ್ತಾ ಇದ್ದಾನೆ.
ನೀರಾವರಿ
ಚಿಕ್ಕ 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 ಮೀನುಗಳನ್ನು ಹಿಡ್ಕೊಂಡು ನೈಟ್ ಹೊತ್ತಲ್ಲಿ ತಿಂತಾನೆ ಅವನು. ಬಾಳ್ ಕಾಡು ಮೀನ್ರಿ ಮಗ ಅವ, ಜಿಂಗಾ ಮೀನ್.
ಜಿಂಗಾಮೀನ್ ಜಿಂಗಾಮೀನ್
Yes, okay okay.
ಹಾಗೆ
Hi friends, ಇಲ್ಲಿ ಕಾಣ್ತಾ ಇರೋದು ನಿಮ್ಗೆ ನಮ್ಮ ಹೆಬ್ಬಳ್ಳಿಯಿಂದ ಒಂದು ಟೂ ಕಿಲೋಮೀಟರ್ ಆಗ್ಬೋದು. ಆ ಇದು ತಲವಾಯಿ ಅಂತ ಊರು.
ತಲವಾಯಿ ಅಂತ.
ಈ ಊರಲ್ಲಿ ಒಂದು ಸ್ಪೆಷಲ್ ಇದೆ, ಆ ತಲವಾಯಿ ಹನುಮಂತ ಅಂತೇಳಿ ಖ್ಯಾತಿಯನ್ನು ಪಡೆದಿರುವ ಒಂದು ಮೂರ್ತಿ ಇದೆ.
ಹಾಗೆ ನಾವು ಏಳೂರು ಹನುಮಪ್ಪ ಅಂತ ಹೋಗ್ತೀವಲ್ಲ, ಅದ್ರಲ್ಲಿ ಇದು ಒಂದು
ಹಾ, ಆ ಮೂರ್ತಿ ಸ್ಪೆಷಾಲಿಟಿ ಏನಂದ್ರೆ ಇದು ಹ್ಮ್ ಆ ಮೂರ್ತಿ ಸ್ಪೆಷಾಲಿಟಿ ಏನಂತ ಏನಪ್ಪಾ ಅಂತಂದ್ರ, ಏ ಅದು ಬೆಳ್ಳಿ ಬೆಳ್ಳಿ ಅಲ್ಲಿ ಬಂದಿದ್ದಲ್ಲ, ಆ ಎಷ್ಟ್ ವರ್ಷದ ಇದ್ರ ಅದ
ಹ್ಮ್ ಇಲ್ಲ, ಕೇಳಿಲ್ಲ ನಾನು.
ಗೊತ್ತಿಲ್ಲ.
ಏ, ಇಲ್ಲ,
ಇವಾಗ ನಾವು ನಾ ನಿಮ್ಗೆ ಆ ದೇವಸ್ಥಾನ ಮತ್ತು ಆ ಹನುಮಂತಿಯವ್ರ ಮೂರ್ತಿನ ತೋರಿಸ್ತೀನಿ. ನಿಮ್ಗೆ ಇಂಟ್ರೆಸ್ಟ್ ಇದ್ರೆ, ನಿಮ್ಗೆ ಕೇಳ್ಬೇಕು ಅನ್ನೋ ಕ್ಯೂರಿಯಾಸಿಟಿ ಇದ್ರೆ ಇಲ್ಲಿ ಯಾರು ಯಾರನ್ನಾರು ದೊಡ್ಡವ್ರನ್ನ ಕೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ.
ಹಿರಿಯರು.
ಅದ್ರದ್ದು ಹಿಸ್ಟ್ರಿನೇ ತಕೊಂಡ್ಬಂದು ನಿಮ್ಗೆ ಹೇಳ್ತೀನಿ. ಓಕೆನಾ ಫ್ರೆಂಡ್ಸ್? ಓಕೆ. ಇವ ನಮ್ಗೆ ದೊಡ್ಡವ, ಇವ ನಮ್ಗೆ ದೊಡ್ಡವ ಆಗಿ ನಮ್ಗೆ ಮುಂಚೆಗೆ ಹುಟ್ಟದವ ಅದಾನ.
ಅದು ಅದ್ ನಾನು ಹುಟ್ಟಕ್ಕಿಂತ ಮುಂಚೆನೆ ಬಂದಿರೋದು ಅದು.
ಆದ್ರೂ ಆದ್ರೂ ಅವ್ನ್ ಗೊತ್ತಿಲ್ಲ ಅದ. ಹ್ಮ್ ಹಾ ನೋಡೋಣ ಫ್ರೆಂಡ್ಸ್, ನೋಡೋಣ.
ನನ್ಗೂ ನಾನು ಇನ್ನೊಂದ್ ಯಾರನ್ನಾರು ಕೇಳ್ಬಿಟ್ಟು ತಿಳ್ಕೊಬೇಕಷ್ಟೇ.
ಹಾ ಇಲ್ಲಿದೆ ನೋಡಿ ಫ್ರೆಂಡ್ಸ್ ದೇವಸ್ಥಾನ ಅದು. ಇಲ್ಲೇ ಅಷ್ಟೇ ತೋರ್ಸಲ್ಲ, ಒಳಗಡೆ ಹೋಗಿ ಅಲ್ಲಿ ಓ ದೊಡ್ಡವ್ರು ಕೂತಿದ್ದಾರೆ, ಅಲ್ಲಿ ದೊಡ್ಡವ್ರನ್ನ ಕೇಳ್ಬೋದು. ಓಕೆ, ಇಲ್ಲೇ ಗಾಡಿ ಪಾರ್ಕಿಂಗ್ ಮಾಡಪ್ಪ. ಮಂದಿ ಗಾಡಿ ಇಸ್ಕೊಂಡ್ ಬಂದೇವಿ, ನಮ್ ಗಾಡಿ ಅಲ್ಲ. ಫ್ರೆಂಡ್ಸ್, ಅಲ್ಲಿ ದೊಡ್ಡವ್ರು ಸಿಕ್ಕಾರ, ಅವ್ರಿಗೆ ಒಂದ್ ಸ್ವಲ್ಪ ಮಾಹಿತಿ ಕೇಳ್ತೇವಿ. ಅವ್ರಿಗೆ ಗೊತ್ತಿದ್ದಷ್ಟು ಅವ್ರು ಹೇಳ್ತಾರೆ, ನಮ್ಗ್ ಗೊತ್ತಿದ್ದಷ್ಟು ನಾವು ತಿಳ್ಕೊತೇವೆ. ನಮಗೂ ಅಷ್ಟು ಮಾಹಿತಿ ನಮಗೂ ಗೊತ್ತಿಲ್ಲ, ನಾವು ತಿಳ್ಕೊಬೇಕು.
ಹ್ಮ್
ನಾವು ತಿಳ್ಕೊಂಡಾದ್ಮೇಲೆ ನಿಮ್ಗೆ ಹೇಳ್ಬೇಕಾಕೈತಿ. ಫಸ್ಟ್ನಾಗ ನಿಮ್ಗೆ ಗುಡಿ ತೋರಿಸ್ತೇವೆ. ಗುಡಿ ತೋರ್ಸಿದ್ಮೇಲೆ ಅವ್ರನ್ನ ಒಂದ್ ಸ್ವಲ್ಪ ಮಾಹಿತಿ ಕೇಳೋಣ. ಬಾ,
ಇದೇ ಅದು ಹನುಮಂತಗ ಅಲ್ಲಿ ಬಂದಿದ್ದ ಇದ ಗುಡಿ.
ಇದೇ ಗುಡಿ ತೋರಿಸ್ತೀನಿ ಫ್ರೆಂಡ್ಸ್. ಪೂರ್ತಿ ಕಲ್ಲಿಂದನ ಐತಿ. ಶ್ರೀರಾಮ್. ಹಾಯ್ ಫ್ರೆಂಡ್ಸ್, ನಮ್ಗ ಗೊತ್ತಿಲ್ಲದಂತ ಮಾಹಿತಿ ಒಂದ್ ಸ್ವಲ್ಪ ನಮ್ಗ್ ದೊಡ್ಡವ್ರು ಹೇಳ್ತಾರೆ, ಸ್ವಲ್ಪ ನೀವು ಕೇಳ್ಕೊಳ್ಳಿ.
ಈ ಈ ದೇವಸ್ಥಾನದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಇಲ್ಲಿ ಇರುವಂತ ಸ್ಥಳೀಯ ಹಿರಿಯರು ಇದ್ರ ಬಗ್ಗೆ ವಿಸ್ತರಣೆ ಮಾಡ್ತಾರೆ. ಇವಾಗ ಬನ್ನಿ ಕೇಳೋಣ ಹಾಗಾದ್ರೆ.
ನೀವು ಕೇಳಿದಂಗೆ ನಾವು ಹೇಳ್ಕೊಂತ ಹೋಗೋರು.
ಅಂದ್ರೆ ಇದ ಗುಡಿ ಯಾವಾಗ ಸ್ಥಾಪನೆ ಆತ ನಾವು
ಹ್ಮ್ ಹಂಗೆ ಕೇಳಿದ್ರೆ ಹೇಳ್ತಾರೆ.
ಅದಾರ ನಿಮ್ಮ ಹೆಸರು?
ಕೇಳ್ತೇವೆ.
ನಮ್ಮ ಹೆಸರು ಮಾಂತಯ್ಯ ಹಿರಯ್ಯ ಹಿರೇಮಠ.
ಹಿರೇಮಠ. ನಿಮ್ದ ಇಲ್ಲೇ ತಲವಾಯಿ.
ತಲ್ವಾಯಿನವ್ರು.
ಈ ಗುಡಿ ಪೂಜಾರ ನೀವೇನ್ರಿ?
ಇಲ್ರಿ, ಹೂಗಾರ್ ಅಂತ ಹೇಳಿ ಬೇರೆ ಅದಾರ.
ಬೇರೆದವ್ರು ಅದಾರ.
ಹ್ಮ್ ಸಿರ್ಸಿಲ್
ಶ್ರೀಶೈಲ್ ಹೋಗಾರ ಅಂತ ಅದಾನ.
ಶ್ರೀಶೈಲ ಹೋಗಾರ ಅಂತ.
ಹ್ಮ್
ಇದು ಬೆಳ್ಳಿ ಅಲ್ಲಿ ಬಂದತಲ್ರಿ ದೇವ್ರಿಗೆ, ಅದ್ ಯಾವಾಗ ಬಂದಿದ್ದು?
ಹ್ಮ್
ಈ ಗುಡಿ ಯಾವಾಗ ಇದು ಕಟ್ಸಿದ್ದು?
ಗುಡಿ ಮೊದಲ ಪ್ರಾಪರ್ ಹಳೆ ಗುಡಿನೇ ರೀ ಇದು.
ಹ್ಮ್
ಆಮ್ಯಾಲ ನಾವು ಈಗ ಎರಡ್ ಸಾವಿರದ ಹದಿನಾಲ್ಕು ಹದಿಮೂರು ಹದಿನಾಲ್ಕು ಒಳಗ ನಾವು ಮುಜರಾಯಿ ಇಲಾಖೆದಿಂದ ಆ, ದುಡ್ಡು ಸ್ಯಾಂಕ್ಷನ್ ಮಾಡಿಸ್ಕೊಂಡು ನಾವು ಇದನ್ನ
ಹ್ಮ್ ಹ್ಮ್ ಅಜಾರ ಮತ್ತೆ ಇದು ಗುಡಿ ಈಗ ರೆಡಿ ಆಗಿದ್ ಮುಂಚೆಕ್ ಬ್ಯಾರೆ ಇತ್ತನ್ರಿ ಏನ ಮುಂಚೆಕಿಂದನೇ ಹಿಂಗೈತು?
ಇಲ್ರಿ, ಮೊದಲ ಮುಂಚೆಕ ಹಳೆ ಗುಡಿ ಇತ್ರಿ ಅದು.
ಹಾ ಬರ್ರಿ ಸರ್. ಹಾ ರೀ.
ಆ ಹಳೆ ಗುಡಿ ತೆಗದ್ ಕ್ಯಾಸ ನಾವು ಮತ್ತ ಆಮೇಲೆ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರೊಳಗ
ಅವಾಗ ಹಿಂಗ್ ಕಲ್ಲಿಂದ ಇತ್ತು, ಮಣ್ಣಿಂದ ಇತ್ರಿ ಇದು ಗುಡಿ ಅಜಾರ?
ಇಲ್ಲಿ ಮಣ್ಣಿಂದ ಇತ್ರಿ ಎಲ್ಲ, ಮಣ್ಣಿಂದ ಇತ್ರಿ.
ಹಾ ರೀ.
ಆಮ್ಯಾಲ ಬಿದ್ದಿತ್ತು, ಅಲ್ಲಲ್ಲೇ ಬಿದ್ದಿತ್ರಿ ಇದು ಗುಡಿ, ಬಿದ್ದು ಸೋರುದು ಎಲ್ಲ ಮಾಡ್ತಿರ್ತದ.
ಹ್ಮ್. ಹಾ ರೀ. ಹಾ ರೀ.
ಆಮೇಲೆ ನಾವು ಏನ್ ಮಾಡಿದ್ವಿ, ನಮ್ಮ ಇಲ್ಲಿ ಒಂದ್ ನಮ್ಮ ಊರಾನವ್ರ ಎಲ್ಲಾರು ಕೂಡಿ ಒಂದ್ ಕಮಿಟಿ ಮಾಡ್ಕೊಂಡ ಮುಜರಾಯಿ ಇಲಾಖೆಯಿಂದ ನಾವು ದುಡ್ಡು ಸ್ಯಾಂಕ್ಷನ್ ಮಾಡ್ಸ್ಕೊಂಡ್ವಿ.
ಹ್ಮ್. ಅಂದ್ರ ಆ ಹಳೆ ಗುಡಿ ಬಾಳ ವರ್ಷದಿಂದ ಹಂಗೆ ಐತಲ್ಲ.
ಭಾಳ ವರ್ಷದಿಂದ ರೀ, ನಮಗೂ ಗೊತ್ತಿಲ್ಲ ರೀ ಅದು ಹಳೆ ಗುಡಿ ಇದ್ದಿದ್ದು, ಭಾಳ ದಿವಸದಿಂದ ಇತ್ತದ ಹಳೆ ಗುಡಿ.
ಹಾ ರೀ. ಹಾ. ಆಮೇಲೆ ಇದು ಹಲ್ಲು ಬಂದಿದ್ರಿ ದೇವ್ರಿಗೆ, ಬೆಳ್ಳಿ ಹಲ್ಲು ಬಂದಿದ್ದು.
ಅದ ನಮ್ಮ ಅನಿಸಿಕೆ ಪ್ರಕಾರ ಅಂತಂದ್ರ ಎರಡ್ ಸಾವಿರದ ಇಲ್ರಿ ಹತ್ತೊಂಬತ್ ನೂರ ತೊಂಬತ್ತೆಂಟರಾಗನ ಬಂದಿರ್ಬೇಕ್ರಿ ಅದು.
ಹಾ ಹಾ.
ತೊಂಬತ್ತೆಂಟು ತೊಂಬತ್ತೊಂಬತ್ತರಾಗ ಅದು ಹಲ್ಲು ಬಂತಂತೇಳಿ ಅವಾಗ ನಾವು ಇಪ್ಪತ್ತು ವರ್ಷದವ್ರು ಇರ್ಬೋದು.
ಹ್ಮ್. ಅವಾಗ್ರಿ. ಹಾ.
ಅವಾಗ ಅವಾಗ ಅದ್ರದ್ದು ಸುದ್ದಿ ಚಲೋ ಆತು.
ಓ.
ತಾನ ಆಟೋಮೆಟಿಕ್ ಬಂದಿದ್ದಲ್ರಿ ಅದು.
ಹಾ, ಆಟೋಮೆಟಿಕ್ ಬಂದಿದ್ರಿ, ಯಾವ್ದೇನು ಇದನ್ ಮಾಡಿದ್ದಲ್ಲ ಏನಿಲ್ಲ.
ಆ ಬೆಳ್ಳಿ ಹಾಲು ಬಂದಿಂದನ ಒಂದ್ ಸ್ವಲ್ಪ ಇದು ಪ್ರಸಿದ್ಧಿ ಆಗೈತ್ರಿ.
ಮತ್ ನಮ್ಮ ಭಾಳ ಪ್ರಸಿದ್ಧಿ ಆತ್ರಿ ಎಲ್ಲಾ ಕಡೆಗೂ, ಎಲ್ಲಾ ಇದ್ರವ್ರುನು ಇಲ್ಲಿ ಭಾಳ ಚೆನ್ನಾಗ್ ನಡ್ಕೊಂತಾರ.
ಹ್ಮ್. ಈಗ ಮತ್ತ ಏಳೂರ್ ಹನುಮಪ್ಪಗದು ಹೊಕ್ಕಾರಲ್ರಿ, ಫಸ್ಟ್ ಇಲ್ಲೇ ಬಂದು ಹೊಕ್ಕಾರ?
ಹಾ, ಇಲ್ಲೇ ಬಂದ ಹೋಕಾರ ಯಾರು ಬಂದ್ರು ಸ್ಟಾರ್ಟಿಂಗ್ ಎಲ್ಲಾರು ಇಲ್ಲೇ ಇಲ್ಲಿಗೆ ತಲವಾಗಿ ಬಂದಾರಿ, ಆಮೇಲೆ ಏಳೂರು ಹನುಮಪ್ಪ ಹೋಕಾರ.
ಸ್ಟಾರ್ಟ್ ಇಲ್ಲೇ ಏನ್ರಿ? ಹ್ಮ್. ಹಾ.
ಈ ಊರಿಗೆ ತಲವಾಯಿ ಅಂತೇಳಿ ಹೆಸರು ಏನಾರ ಬಂತ ನಿಮಗ್ ಏನಾರ ಗೊತ್ತೇನ್ರಿ ಮಾಹಿತಿ?
ಅದೇನ್ ಮಾಹಿತಿ ಅಷ್ಟೊಂದು ಪಕ್ಕ ಗೊತ್ತಿಲ್ರಿ.
ಹಾ.
ಇಲ್ಲೇ ಇನ್ನೊಂದ್ ಏನಂತಾರಿ, ನಮ್ಮ ಊರ್ಲೆ ನಮ್ಮೂರ್ ಹನುಮಪ್ಪಂದು ಕೈ ಮೇಲ್ಗೈ ಇದ್ದಿದ್ದಕ್ಕ
ಹಾ
ಹಾ.
ಪರಸ್ತಾದವ್ರಿಗೆ ಬಾಳ ವರ ಕೊಡ್ತಾನ ಅನ್ನುವಂತ ಒಂದ್ ನಂಬಿಕೆ ಐತಿ ಇಲ್ಲಿ.
ಹಾ ಹಾ
ಹಾ.
ಹಾ
ಇಲ್ಲಿ ಸ್ಥಳೀಯವಾಗಿಕ್ಕಿಂತ ಪರಸ್ತಾದವ್ರಿಗೆ ಬಾಳ ಎತ್ತಿದ ಕೈ, ಆಮೇಲೆ ಅದು ಸಾಬೀತು ಆಗೈತ್ರಿ.
ಹ್ಮ್. ಹ್ಮ್.
ಈಗ ನಮ್ಮ ಬ್ಯಾರೆ ಊರನವ್ರು ಇಲ್ಲಿ ಬಂದು ಸ್ಥಳ ಇದ್ದವ್ರು ಸ್ಥಳೀಕರ್ಕಿಂತ ದೊಡ್ಡ ಶ್ರೀಮಂತರು
ಹಾ ಅವ್ರು ಉದ್ದಾರನೂ ಆಗ್ಯಾರ.
ಇದಾರೆ.
ಆಗ್ಯಾರ, ಬಾಳ ಮಂದಿ ಆಗ್ಯಾರ. ಇದು ಅದೊಂದು ಇತಿಹಾಸನ ಐತಿ ನಮ್ಮ ಊರಾಗ.
ಭಕ್ತರು ಬಾಳ ಆಗ್ಯಾರ ಹಂಗಾರ.
ಹಾ, ಭಕ್ತರು ಬಾಳ.
ಆಮೇಲೆ ಇಲ್ಲಿ ಸಾಲಿ ಎಷ್ಟನೇ ಮಠ ಐತ್ರಿ ಸರ್ ಇಲ್ಲಿ?
ಇಲ್ಲಿ ಆರನೇ ಮಠ ಅಷ್ಟ ಐತ್ರಿ ನಮ್ಮಲ್ಲಿ.
ಮತ್ ಮುಂದ ಹೋಗ್ಬೇಕಂದ್ರಿ ಹುಡುಗರು ಹೆಬ್ಬಳ್ಳಿಗೆ.
ಹೆಬ್ಬಳ್ಳಿಗೆ ಹೋಗ್ಬೇಕ್ರಿ ನಾವು. ಹೆಬ್ಬಳ್ಳಿ ಬಸ್ಸಿಂದ ಸೌಕರ್ಯ ಬೆಳಿಗ್ಗೆ ಒಂದ್ ಬಸ್ ಮಾಡ್ಯಾರ್ರಿ, ಸಾಯಂಕಾಲ ಒಂದ್ ಬಸ್ ಮಾಡ್ಯಾರ್ರಿ.
ಇಲ್ಲಿಂದ ಬಸ್ಸಿನ ಸೌಕರ್ಯ ಐತ್ರಿ ಹೋಗಾಕ ಅವ್ರಿಗೆ? ಹಾ.
ಬಸ್ಸಿನ ಸೌಕರ್ಯ ಅದು ಒಂದ್ ಟೈಮ್ ಹೋಗತಿ, ಒಂದ್ ಟೈಮ್ ಹೋಗುಲ್ಲ, ನಡ್ಕೊಂತ ಹೋಗಾವ, ನಡ್ಕೊಂತ ಬರ್ತಾರ.
ಮತ್ ನೀವು ಇಲ್ಲಿಂದ ಸಿಟಿಗೆ ಅದು ಹೋಗ್ಬೇಕಂದ್ರೆ ಹೆಂಗ್ ಮಾಡ್ತೀರಿ?
ನಮ್ಮ ಇಲ್ಲಿಂದ ತಲಾಗಿಂದನ ಧಾರವಾಡಕ್ಕೆ ಬಸ್ ಅದಾವ್ರಿ.
ಎಷ್ಟು ಒಂದ್ ಐತೇನ್ರಿ ಏನ ಕಂಟಿನ್ಯೂ ಐತಿ?
ಇಲ್ರಿ, ನಲವತ್ತೈದು ನಿಮಿಷಕ್ಕೆ ಒಂದ್ ಬಸ್ ಅದಾವ, ಬಸ್ ಅದಾವ್ರಿ.
ಬಸ್ ಅದಾವ್ರಿ. ಸಿಟಿಗೆ ಹೋಗಾಕ ಐತಿ ಆದ್ರ.
ಸಿಟಿ ಹೋಗಾಕ ಬಸ್ ಐತ್ರಿ. ನಮ್ಮ ಇವ್ರ ಸ್ಕೂಲ್ ಮಕ್ಕಳಿಗೆ ಹೋಗಾಕ ಹೆಬ್ಬಳ್ಳಿ ಸಮಸ್ಯೆ ಐತಿ, ಸಮಸ್ಯೆ ಐತ್ರಿ.
ಸ್ಕೂಲ್ ಮಕ್ಕಳಿಗೆ. ಹಾ ಹಾ. ಹೆಬ್ಬಳ್ಳಿ ಇಲ್ಲಿಂದ ಸಮಸ್ಯೆ ಆಗೈತಿ.
ಯಾಕಂದ್ರೆ ಎಲ್ಲಾರು ಸಿಟಿಗೆ ಧಾರವಾಡಕ್ಕೆ ಹಚ್ಚೋದು ಕಡಿಮೆ, ಹೆಬ್ಬಳ್ಳಿಗಿನ ಭಾಳ ನಮ್ಮಲ್ಲಿ ಮಂದಿ.
ಹ್ಮ್. ಹ್ಮ್.
ಈ ಏಳನೇತ್ರದಿಂದ ಮತ್ತ್ ಹೈಸ್ಕೂಲು ಕಾಲೇಜ್ ಎಲ್ಲ ಹೆಬ್ಬಳ್ಳಿಯಾಗನಾಗ ಭಾಳ ಆಗತ್ತೆ.
ಹ್ಮ್.
ಎಲ್ಲಾರು ಇದು ಅನುಕೂಲ ಆಕತ್ತೆ ಅನ್ನೋದಕ್ಕೆ ಎಲ್ಲಾರು ಇಲ್ಲಿಗೆ ಹೋಗಾರ. ಆ ಬಸ್ಸಿಂದ ಒಂದ್ ಸ್ವಲ್ಪ ಸಮಸ್ಯೆ.
ಬಸ್ ಈಗ ರೀಸೆಂಟ್ ಆಗಿ ಮಾಡಿದ್ದಲ್ರಿ ಅದ? ಒಂದ್ ಬೆಳಿಗ್ಗೆ
ಹಾ, ಈಗ ಈಗ ಎರಡ್ ವರ್ಷದಿಂದ ಬೆಳಿಗ್ ಬಂದು ಸಾಯಂಕಾಲ ಒಂದ್ ಮಾಡ್ಯಾವ್ರಿ.
ಆ ಸ್ಕೂಲ್ ಮಕ್ಳು ಹೋಗೋ ಟೈಮಿಗೆ ಒಂದು, ಬರೋ ಟೈಮಿಗೆ ಒಂದು.
ಮಾಡ್ಯಾರ ಮಾಡ್ಯಾರ್ರಿ ಮಾಡ್ಯಾರ ಈಗ.
ಮತ್ತೆ ಈಗ ನಡಕ್ಕೆ ಏನ್ರ ಯಾರು ನಡ್ಕೊಂಡ್ ಬರ್ಬೇಕಿಲ್ಲ ಅಂದ್ರೆ?
ನಡ್ಕೊಂತನ ಹೋಗ್ಬೇಕ್ರಿ ಹೆಬ್ಬಳ್ಳಿ ಹೋಗ್ಬೇಕಾರ. ದವಾಖಾನಿಗೆ ಏನೋ ಬಂದ್ ಸಮಸ್ಯೆ ಮಾತಂದ್ರು ನಡ್ಕೊಂತನ ಹೋಗ್ಬೇಕು, ಇಲ್ಕಂದ್ರ ಇವು ವಾಹನಗಳು ತಗೊಂಡ್ ಹೋಗ್ಬೇಕು.
ಹಾ, ಈ ತರ ಐತ್ರಿ.
ಹ್ಞೂ.
ಈಗ ಬಾಗ್ಲ ತೆಗಿಯಕ್ ನಮ್ಗೆ ಇದಿಲ್ಲ ಚಾರ್ಜ್ ಅವ್ರ ಕಡೆ?
ಇಲ್ಲ, ಅವ್ರ ಕಡೆಗೆ ರೀ. ಪೂಜಾರ್ ಬಂದಾಗ ಚಾವಿ ತೆಗಿತಾರ್ರಿ. ಯಾರಿಗಿ ನಾವು ಮೊದಲ್ ಏನೈತ್ರಿ, ಹಳೆ ಗುಡಿ ಇದ್ದಾಗ ಅವ್ರು ಯಾ ಕಿಲ್ಲಿನ ಹಾಕ್ತಿರ್ತಿಲ್ಲ, ಎಲ್ಲಾರು ಹೋಗ್ತಿದ್ರು ಬರ್ತಿದ್ರು ಮಾಡ್ತಿದ್ರು.
ಹ್ಮ್ ಹಾ.
ಈಗ ನಮ್ ಕಮಿಟಿ ಅವ್ರ ಎಲ್ಲಾರು ಕೂಡ್ ಕ್ಯಾಸ್ ಏನ್ ಮಾಡಿದ್ರು, ಈ ಗುಡಿ ಅದು ಇದನ್ನ ಜೀರ್ಣೋದ್ಧಾರ ಮಾಡಿಂದ ಹಾ ಕಮಿಟಿ ಮಾಡಿದ್ರಲ್ಲ, ಕಮಿಟಿ ಮಾಡಿಂದ ಆಮೇಲೆ ನಾವೇನ್ ಮಾಡಿದ್ವಿ, ಬ್ಯಾಡಪ್ಪ ಗುಡಿ ಒಳಗ್ ಗರ್ಭಗುಡಿ ಒಳಗ್ ಯಾರು ಬಿಡೋದ ಬೇಡ ಅಂತೇಳಿ ನಾವು ಅವ್ರಿಗೆ ಹೇಳಿ ಪೂಜೆ ಸಿಗ್ತಾರ್ರಿ.
ಕಮಿಟಿ ಆಗೋದು ಚಲೋ ತಗೋರಿ. ಸಿಗ್ತಾರೇನ್ರಿ ಅವ್ರ ಪೂಜೆ? ಫೋನ್ ಹಚ್ಚಿ ಬರ್ತಾರೆ. ಸ್ವಲ್ಪ ಕರೆಸ್ರಿ, ಒಳಗಿನ ಫೋನ್ ತಗೊಳ್ಳೋಣ ಅಂದ್ರೆ ತಗೊಳಕ್. ಈ ಗುಡಿ ಪೂಜಾರಿ ಬಂದ್ರೆ ಅವ್ರ ಬಾಗ್ಲ ತೆಗಿತಾರ. ಈಗ ಬಾಗ್ಲ ತೆಗದ ನಿಮ್ಗ ಏನ್ ಬೆಳೆ ಎಲ್ಲ ಐತಲ್ಲ, ಆ ಬೆಳೆ ಅಲ್ಲಿ ನಿಮಗ್ ತೋರಿಸ್ತೇವಿ, ನೋಡು ಅಂತದ್ರಿ.
ಒಟ್ಟು ಅವರು
ಹ್ಮ್ ಈ ಗುಡಿ ಪೂಜಾರ್ಕಿ ನಿಮ್ದೇನ್ರಿ? ಹ್ಮ್ ಒಳಗ್ ಪೂರ್ತಿ ತೋರಿಸ್ತಾವ್ರಿ ಬಾ. ಊದಿನ ಕಡೆ ತರ್ಬೇಕಾಯ್ತು ಮತ್ತೆ. ಇದ ನೋಡ್ರಿ ಬೆಳ್ಳಿ ಹಲ್ಲು ಬಂದಿದ್ದ. ಈ ಒಂದ್ ಮೂರ್ತಿನ ನೋಡಾಕ ಬಾಳ ದೂ ಬಾಳ ದೂರ ದೂರ ಮಂದಿ ಬರ್ತೈತಂತ. ಭಕ್ತರು ಬಾಳ ದೂರಿನ ಮಂದಿ ಐತಿ. ಪೂಜಾರ ಇಲ್ಲೇ ಅದಾರ. ಏನಾರ ಮಾತಾಡ್ತಿದ್ರ ಮಾತಾಡ್ರಿ ಈ ದೇವ್ರ ಬಗ್ಗೆ.
ಏನಿಲ್ಲ ರೀ, ಮತ್ತೆ ಏನು ಮಾತಾಡಕ್ಕೆ. ಇದು ಮಾರುತಿ ದೇವಸ್ಥಾನ ರೀ ಇದು.
ಹ್ಞೂನ್ರಿ
ಇದು ಹನುಮಂತ ದೇವ್ರ ಅಂತಾರೆ, ಬಟ್ ಮಾರುತಿ ದೇವಸ್ಥಾನ ಇದೆ ಹೆಸರು.
ಹ್ಞೂನ್ರಿ.
ಈ ಹಲ್ಲು ಎಷ್ಟನೇ ಇಸ್ವ್ಯಾಗ ಬಂತ ಏನ್ರ ಮಾಹಿತಿ?
ಯಾವ ಮಾಹಿತಿ ಇಲ್ಲ ರೀ.
ಈ ಗುಡಿ ಪೂಜಾರ್ಕಿ ಮಾಡಾತ ನೀವ್ ಎಷ್ಟ್ ವರ್ಷ ಆತ್ರಿ?
ನಾವು ಮೂರು ನಾಲ್ಕನೇ ತಲೆ ರೀ.
ನಾಲ್ಕನೇ ತಿಥಿ.
ನಮ್ಮ ಅಮ್ಮಾರಿಂದ, ನಮ್ಮ ಅಜ್ಜ ಭಾಳ ದೂರದಿಂದ ರೀ.
ಓ ಹೋ ಹೋ ಅಂದ್ರ ಬಾಳ ನಿಮ್ಮ ಅಮ್ಮಾರ್ನ ನಿಮ್ಮ ಅಜ್ಜಾರ್ನ ಅದು ಕೇಳಿದ್ರ ಒಂದ್ ಸ್ವಲ್ಪ ಇದ್ರದ್ ಮಾಹಿತಿ ಬಾಳ ಸಿಗ್ಬೋದು ನಮಗ.
ಏನು ಉದ್ಭ ಉದ್ಭವ ಮೂರ್ತಿ ಅಂತ್ರಿ, ಕಟ್ತಿದ್ದಲ್ಲ, ಉದ್ಭವ ಮೂರ್ತಿ ಅಂತ್ರಿ.
ಹಾ ಹಾ ಹಾನ್ರಿ
ಆಮೇಲೆ ಇದು ಇದು ತಾಣ ಬಟ್ಲ ಐತಿ ನೋಡ್ರಿ ಇದು.
ಹಾನ್ರಿ.
ಈ ದೇವಸ್ಥಾನ ಬೇಕಾದ್ ನೋಡ್ಕೊಂಡ್ರಿ, ಈ ತಾಣ ಬಟ್ಲ ಇಲ್ರಿ.
ಯಾವ ಯಾವ ಗುಡಿಯಾಗೂ ಇಲ್ರಿ.
ಯಾವ ದೇವ್ ಯಾವ ದೇವಸ್ಥಾನಕ್ಕೂ ಇಲ್ಲ ಇದು.
ಇದು ಒಂದ ಗುಡಿಯಾಗ ಐತಿ ತೋಣ ಬಟ್ಲ.
ಇದು ಒಂದು ತಾಣ ಬಟ್ಲ ಅಂತಾರೆ. ಹ್ಮ್
ನೀವು ಶನಿವಾರಕ್ಕೊಮ್ಮೆ ಇದನ್ನ ಗುಡಿ ಓಪನ್ ಮಾಡ್ತೀರೇನ್ರಿ ಪೂಜೆದು?
ನಾವು ದಿನ ಮಾಡ್ತೀವಿ. ಹ್ಮ್ ದಿನ ರೀ.
ದಿನ ಮಾಡ್ತೀರಿ? ಹ್ಮ್ ಹ್ಮ್ ಶನಿವಾರಕ್ಕೊಮ್ಮೆ ಗದ್ಲಕ್ಕೈತೇನ್ರಿ ಇದು?
ಹಾಂ, ಮಾಡ್ತಾರೆ ಭಕ್ತರು ಬಾರಿ.
ಹ್ಮ್ ಹ್ಮ್ ಹ್ಮ್
ಉಗಾದಿ, ಪಾಡ್ಯಕ್ಕದು, ಹೆಬ್ಬಳ್ಳಿ, ದೂರ ದೂರ ಭಕ್ತರು ಅದಾರ, ದೂರ ದೂರ ಭಕ್ತರು ಅದಾರ.
ಹೊರಗಡೆಯಿಂದ ಜನ ಬರ್ತಾರೆ.
ಹ್ಮ್ ನಡಿ.
ಕಿರೀಟದ ಹನುಮಪ್ಪ ಅಂತ ಹೇಳಿ ಜುಟ್ಟು ಹನುಮಪ್ಪ ಇವು.
ಜ- ಯಾವ್ದ್ರಿ?
ಜುಟ್ಟು ಹನುಮಪ್ಪ.
ಜುಟ್ಟಲ್ ಹನುಮಂತ.
ಹ್ಮ್ ಕಿರೀಟದ ಹನುಮಪ್ಪ ಅಲ್ರಿ, ಮಾರುತಿ ಅಲ್ಲ, ಜುಟ್ಟಲ್ ಮಾರುತಿ.
ಓಹೋ ಹಾನ್ರಿ. ಹೋ ಹೋ ಹೋ
ಹ್ಮ್ ಹ್ಮ್
ಹೊಸ ಮಾಹಿತಿ. ಹ್ಮ್ ಸರಿ, ಧನ್ಯವಾದಗಳು.
ಹಾಯ್ ಫ್ರೆಂಡ್ಸ್, ನಮಗ ಗೊತ್ತಿಲ್ಲದೆ ಇರುವಂತ ವಿಷಯ ನಮ್ಗ ದೊಡ್ಡವ್ರು ಹೇಳ್ಕೊಟ್ಟಾರ. ಅವ್ರಿಗೆ ಗೊತ್ತಿದ್ದಷ್ಟು ಹೇಳ್ಯಾರ. ಮತ್ತಷ್ಟು ಮಾಹಿತಿ ಬೇಕಂದ್ರ ಕಮೆಂಟ್ ಮಾಡ್ರಿ. ಮತ್ತ
ಮತ್ತೆ ನಾವು ನೆಕ್ಸ್ಟ್
ಮತ್ತ ನಿಮಗ್ ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ.
ಯಾವ ಲೊಕೇಶನ್ ಹೋಗ್ತೀವಿ ಅಂತ.